ನಮಸ್ಕಾರ ಫ್ರೆಂಡ್ಸ್, ನಾವಿವತ್ತು ಒಂದು ವಿಷಾದಕರ ವಿಷಯದ ಬಗ್ಗೆ ಚರ್ಚೆ ಮಾಡ್ಬೇಕಾಗ್ಯದ. ವಿಷಾದಕರ ಯಾಕಂತಂದ್ರೆ ಮುಂದೆ ಹೇಳ್ತೀನಿ ಯಾಕೆ ವಿಷಾದಕರ ಅಂತೇಳಿ. ಆಮೇಲೆ ಈ ಚರ್ಚಾ ವಿಷಯ ಯಾವುದ್ರ ಸಲುವಾಗಿ ಅಂತಂದ್ರೆ ಫಾರ್ಮರ್ಸ್ ಪ್ರೊಟೆಸ್ಟ್ ಸಲುವಾಗಿ. ಫಾರ್ಮರ್ಸ್ ಪ್ರೊಟೆಸ್ಟ್, ರೈತರ ಪ್ರತಿಭಟನೆ ಯಾವುದಕ್ಕಾಗಿ? ಕಬ್ಬಿಗೆ ಕಬ್ಬಿಗೆ ಒಳ್ಳೆಯ ಬೆಲೆಯನ್ನ ಕೊಡ್ರಿ ಅಂತ, ನಿಮಗೆಲ್ಲ ಲಾಭ ಆಗಕತೈತಿ, ನಮಗೂ ಒಂದ್ ಸ್ವಲ್ಪ ಲಾಭ ಮಾಡಿ ಕೊಡ್ರಿ ಅಂತೇಳಿ ಯಾರ ವಿರುದ್ಧ ಅಂತೇಳಿ ಕಾರ್ಖಾನೆ ಮಾಲೀಕರ ಜೊತೆಗೆ ಸರ್ಕಾರದ ವಿರುದ್ಧ ಸ್ಟ್ರೈಕ್ ಮಾಡಕತ್ತಾರೆ. ರೂವಾರಿಗಳು ಯಾರು ಅಂತ ಕೇಳಿದ್ರೆ ನಮ್ಮ ಪೂಜ್ಯ ಶಶಿಕಾಂತ್ ಗುರುಜಿ ಅವರು, ಆಮೇಲೆ ಚುನ್ನಪ್ಪ ಪೂಜಾರಿ ಅವರು, ಜೊತೆಗೆ ಅದಕ್ಕೆ ಸಪೋರ್ಟ್ ಕೊಟ್ಟವರು ಮುಗುಳ್ಕೋಡು ಮತ್ತು ಜಿಡ್ಗಾ ಮಠದ ಪೂಜ್ಯರು ಮುರುಗೇಂದ್ರ ಸ್ವಾಮಿಗಳು. ಇದು ಯಾವುದನ್ನು ನಾವು ಇವತ್ತು ಅಲ್ಗಳೆಯುವಂತಿಲ್ಲ. ಯಾಕಂತಂದ್ರೆ ಇವರು ಸಹಕಾರದಿಂದ ಆಮೇಲೆ ಇವರ ಸಾಮರ್ಥ್ಯದಿಂದನೇ ಬೆಳಗಾವಿ ಜಿಲ್ಲೆಗೆ ಏನ್ ಮಾಡಿದ್ರು ಅಂತಂದ್ರೆ ಗೌರ್ಮೆಂಟು ಮೂರ್ ಸಾವಿರದ ಮೂರ್ನೂರನ್ನ ಫೇರ್ ಅಂಡ್ ರೆಮ್ಯುನರೇಟಿವ್ ಪ್ರೈಸ್ ಅಂತ, ಒಳ್ಳೆಯ ಮತ್ತು ರೆಮ್ಯುನರೇಟಿವ್ ಪ್ರೈಸ್ ಅನ್ನ, ರೆಮ್ಯುನರೇಟಿವ್ ಅಂದ್ರೆ ಕನ್ನಡ ಒಳಗೆ ಏನಂತೀರಿ, ಎಫ್ ಆರ್ ಪಿ ಬೆಲೆ ಅಂತ ಕರಿತೀವಿ. ಕಬ್ಬಿಗೆ ನಿಗದಿಪಡಿಸೋದು ಎಫ್ ಆರ್ ಪಿ ಬೆಲೆ, ಫೇರ್ ಅಂಡ್ ರೆಮ್ಯುನರೇಟಿವ್ ಪ್ರೈಸ್ ಅಂತೇಳಿ. ಈ ಬೆಲೆಯನ್ನ ನಿಗದಿಪಡಿಸಿದ್ರು ಮೂರ್ ಸಾವಿರದ ಮೂರ್ನೂರು, ಮೂರ್ ಸಾವಿರದ ಎರಡ್ನೂರ ಐವತ್ತನ್ನ ಫ್ಯಾಕ್ಟ್ರಿಗಳು ಕೊಡಬೇಕು, ಐವತ್ತನ್ನ ಗೌರ್ಮೆಂಟ್ ಕೊಡಬೇಕು ಅಂತೇಳಿ ಆಯ್ತು, ತೊಂದರೆ ಇಲ್ಲ. ಇಲ್ಲಿ ಸ್ಟ್ರೈಕ್ ನಡೆದಿರೋದು ಗುರ್ಲಾಪುರದಿಂದ, ಆ ಯಾವುದು ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕು ಮೋಸ್ಟ್ಲಿ ಅಥವಾ ಮೂಡಲಗಿ ತಾಲೂಕು, ಅಲ್ಲಿ ಹಿಡಿದ ಸ್ಟ್ರೈಕ್ ನಡೆದಿರೋದು. ಆ ಸ್ಟ್ರೈಕಿಗೆ ಎಲ್ಲರೂ ಬೆಂಬಲ ಕೊಟ್ಟರು, ಏನೂ ತೊಂದರೆ ಇಲ್ಲ. ಆಮೇಲೆ ಇವ್ರು ಯಾರು ಶಿವಾನಂದ ಪಾಟೀಲ್ ಸಾಹೇಬರು ಬಂದ್ರು, ಯಾಕಂದ್ರೆ ಸಕ್ಕರೆ ಸಚಿವರು ಸಕ್ಕರೆ ಸಚಿವರು ಅವರೇ ಇದಾರೆ, ಅವ್ರು ಬಂದು ಮಾತಾಡಿ ಕ್ಲಿಯರ್ ಮಾಡಿದ್ರು, ಅಡ್ಡಿ ಇಲ್ಲ, ಏನೂ ತೊಂದರೆ ಇಲ್ಲ. ಆದ್ರೆ ಇದೇ ಸ್ಟ್ರೈಕ್ ಮೂರ್ ಸಾವಿರದ ಐದ್ನೂರು ರೂಪಾಯಿಯನ್ನ ನಮಗೆ ಎಫ್ ಆರ್ ಪಿ ಕೊಡ್ರಿ ಅಂತೇಳಿ ಬಾಗಲಕೋಟೆಯ ಮುಧೋಳದಲ್ಲಿ ನಡೆಯಾಕತ್ತದ. ಅಲ್ಲಿ ಏನಾಗೈತಿ ಅಂತಂದ್ರೆ ಇವರು ಇಲ್ಲಿ ಸ್ಟ್ರೈಕಿಗೂ ಅಲ್ಲಿ ಸ್ಟ್ರೈಕಿಗೂ ವ್ಯತ್ಯಾಸ ಹೇಳ್ತೀನಿ ಏನಂತೇಳಿ ಇವರು ಕ್ಲಿಯರ್ ಕಟ್ ಆಗಿ ಹೇಳಿದ್ರು. ಶಶಿಕಾಂತ್ ಗುರೂಜಿ ಅವರು ಆಮೇಲೆ ಚುನಪ್ಪ ಪೂಜಾರಿ ಅವರು ಏನ್ ಮಾಡಿದ್ರು ಅಂತಂದ್ರೆ ಕ್ಲಿಯರ್ ಕಟ್ ಆಗಿ ಹೇಳಿದ್ರು, ಯಾವುದೇ ರಾಜಕಾರಣಿ ಬಂದ್ರು ಬರ್ರಿ, ತೊಂದರೆ ಇಲ್ಲ, ಆದ್ರ ನಮ್ಮ ಬೆಲೆ ಫಿಕ್ಸ್ ಆಗುವವರೆಗೂ ನೀವು ಎಲ್ಲಿ ಎದ್ದು ಹೋಗುವಂಗಿಲ್ಲ. ಆಮೇಲೆ ನಿಮ್ಮ ಪಾಲಿಟಿಕಲ್ ಥಿಂಗ್ಸ್ ಏನದಾವಲ್ಲ ಅವನ್ನೆಲ್ಲ ಬಿಟ್ಟು ಒಳಗೆ ಬರ್ರಿ, ಬರೋರಿದ್ರೆ ಇರ್ಲಿಲ್ಲ ಅಂದ್ರೆ ನೀವು ಅಲ್ಲಿ ಕೂಡ್ರಿ, ನಮಗೆ ಏನ್ ಮಾಡ್ಬೇಕು ನಮ್ಗೆ ಗೊತ್ತೈತಿ, ನಾವು ಮಾಡ್ತೀವಿ ಅಂತ ಹೇಳಿದ್ರು. That is an leadership. ಅದು ಎಲ್ಲರಿಗೂ ಬರೋದಿಲ್ಲ, ಆ ಬಹಳ ಅರ್ಥ ಕೊಡೋರಿಗೆ ಮಾತ್ರ ಅದು ಬರ್ತೈತಿ. ಯಾಕಂತಂದ್ರೆ ನಿಮ್ಮ ನಿಮ್ಮ ನಡಬರ್ಕನೆ ಬೆಂಕಿ ಹಚ್ಚಿ ಮಜಾ ನೋಡೋ ಜನ ಜಾಸ್ತಿ ಇರ್ತಾರೆ. ಯಾಕಂದ್ರೆ ಪಾರ್ಟೀಸ್ ವಿಂಗ್ನೊಳಗ, ಪಾರ್ಟೀಸ್ ವೇವ್ದೊಳಗೆ ಬಂದ್ರಿ ಅಂತಾರೆ, ಪಕ್ಷದ ಅಲೆಯೊಳಗೆ ನೀವು ಬಂದ್ರಿ ಅಂತಂದ್ರೆ ಒಬ್ಬನ ಥಿಂಗ್ಸ್ ಒಬ್ಬ ಪಕ್ಷಕ್ಕೆ ನಿಷ್ಠನಾಗಿರೋ ವ್ಯಕ್ತಿ ಇನ್ನೊಬ್ಬ ಪಕ್ಷಕ್ಕೆ ನಿಷ್ಠನಾಗಿರೋದಿಲ್ಲ. ಕಾಂಗ್ರೆಸ್ನವ್ರು ಹಂಗ್ ಮಾಡ್ರು, ಬಿಜೆಪಿ ಅವ್ರು ಹಿಂಗ್ ಮಾಡ್ರು, ಜೆ ಡಿ ಎಸ್ ಅವ್ರು ಹಂಗ್ ಮಾಡ್ರು ಅಂತೇಳಿ ನೀವು ನೀವು ಬಡದಾಡಿ ಸಾಯ್ತೈತಿ ಸಾಯೋದಕ್ಕೆ. ಇಲ್ಲಿ ಪಕ್ಷಾತೀತವಾದ ಹೋರಾಟವನ್ನ ಇವ್ರು ಏನ್ ಮಾಡಿದ್ರು ಅಂತಂದ್ರೆ ಕಂಡಕ್ಟ್ ಮಾಡಿದ್ರು, ಪಕ್ಷಾತೀತ ಹೋರಾಟವನ್ನ ಕಂಡಕ್ಟ್ ಮಾಡಿದ್ರು. ಇನ್ಫ್ಯಾಕ್ಟ್ ನನಗ ಅನಿಸೋ ಮಟ್ಟಿಗೆ ಇವ್ರು ಯಾರು ಯಾವ ಪಕ್ಷಕ್ಕೂ ಸೇರಿದವರಲ್ಲ. ಯಾರ್ಯಾರು ಶಶಿಕಾಂತ್ ಗುರುಜಿ ಅವರು ಸೇರಿದವರಲ್ಲ, ಚುನಪ್ಪ ಪೂಜಾರಿ ಅವರು ಸೇರಿದವರಲ್ಲ, ಗುರುಗಳು ಸೇರಿದವರಲ್ಲ. ಹೀಗಾಗಿ ಇಲ್ಲಿ ಹೋರಾಟ ಯಶಸ್ವಿ ಆಯ್ತು ಅಂತ ನಾವು ಅನ್ಬೋದು. ಅದ ಮೇನ್ ರೀಸನ್ ಇರ್ಬೋದು, ನಾವಿಲ್ಲ ಅನ್ನೋದಿಲ್ಲ. ಆದ್ರೆ ನಿನ್ನೆ ಸಮೀರ್ವಾಡಿ ಫ್ಯಾಕ್ಟ್ರಿಗೆ ಫ್ಯಾಕ್ಟ್ರಿಗೆ ಸಮೀರ್ವಾಡಿ ನಮ್ಮ ಸೈದಾಪುರ ಫ್ಯಾಕ್ಟ್ರಿ ಏನಂತೀವಲ್ಲ, ಅಲ್ಲಿ ಫ್ಯಾಕ್ಟ್ರಿಗೆ ಫ್ಯಾಕ್ಟ್ರಿಯಲ್ಲಿ ನಿಂತಿರ್ತಕ್ಕಂಥ ಕಬ್ಬಿನ ಗಾಡಿಗಳಿಗೆ, ಟ್ರ್ಯಾಕ್ಟರ್ಗಳಿಗೆ, ಕಬ್ಬಿಗೆ ಬೆಂಕಿ ಹಚ್ಚಿದ್ರು.
ಯಾರು? ನಮ್ದೇ ರೈತರು. ನಮ್ಮ ರೈತರು ಯಾರಿಗೆ ಬೆಂಕಿ ಹಚ್ಚಿದ್ರು ಅಂತಂದ್ರೆ ನಮ್ದೇ ರೈತರು ಕಡದು ಕಳಿಸಿರ್ತಕ್ಕಂಥ ಕಬ್ಬಿಗೆ ಬೆಂಕಿ ಬೆಂಕಿ ಹಚ್ಚಿದ್ರು. ಈಗ ನನಗೆ ಎಫ್ ಆರ್ ಪಿ ಸಿಗ್ಲಿಲ್ಲ, ಮೂರ್ ಸಾವಿರದ ಐದ್ನೂರು ನನಗೆ ರೇಟನ್ನ ನೀವು ಫಿಕ್ಸ್ ಮಾಡ್ಲಿಲ್ಲ ಅಂತೇಳಿ ಸರ್ಕಾರದ ವಿರುದ್ಧ ನೀವು ಹೋರಾಟ ಮಾಡುವಾಗ ನಿಮ್ಮ ಪ್ರತಿಭಟನೆ ಅಥವಾ ನಿಮ್ಮ ಸಿಟ್ಟು ಅಥವಾ ನಿಮ್ಮ ಆಕ್ರೋಶ ಏನಾದ್ರೂ ಇದ್ರೆ ಅದು ಸರ್ಕಾರದ ವಿರುದ್ಧವಾಗಿ ಇರಬೇಕಾಗಿತ್ತು ಅಥವಾ ಫ್ಯಾಕ್ಟರಿ ಮಾಲೀಕರ ವಿರುದ್ಧವಾಗಿ ಇರಬೇಕಾಗಿತ್ತು. ಈ ಯಾರೋ ಒಬ್ಬ ಬಡಪಾಯಿ ಆಕ್ರೋಶ ಇದೆ ತಪ್ಪನ್ನೋದಿಲ್ಲ, ನಾವು ನಾವು ನಿಮ್ ಬೆಂಬಲಿಗೆ ಬೆನ್ನಿಗೆ ಇರ್ತೀವಿ, ಅದು ಏನು ನಾವು ಅಲ್ಲಗಳೆಯೋದಿಲ್ಲ. ಆದ್ರೆ ಸಮಸ್ಯೆ ಏನಾಕೈತಿ ಅಂತಂದ್ರೆ ಈಗ ನೀವು ಮೂರ್ ಸಾವಿರದ ಐದ್ನೂರು ಫೇರ್ ಅಂಡ್ ರಿ ರಿಮ್ಯುನರೇಟಿವ್ ಪ್ರೈಸ್ ಅನ್ನ ಎಫ್ ಆರ್ ಪಿ ಅನ್ನ ಕೇಳಕತ್ತೀರಲ್ಲ, ಇದೇ ಎಫ್ ಆರ್ ಪಿ ಅನ್ನ ಹಾಕಿ ಈ ಕಬ್ಬು ಸುಟ್ಟತಕ್ಕಂಥ ವ್ಯಕ್ತಿಗಳಿಗೆ ಕಬ್ಬು ಸುಟ್ರಿ, ಈಗ ಅವರು ಟ್ರ್ಯಾಕ್ಟರ್ ಸುಟ್ರಿ, ಅವ್ರು ನಿಮ್ ಮಾತು ಕೇಳಿಲ್ಲ ಅಂತೇಳಿ ಸುಟ್ರು ಅಥವಾ ಅವ್ರು ಮೊದಲೇನೆ ಬಂದಲ್ಲಿ ನಿಂತಿದ್ರು ಅದ್ರ ಸಂಬಂಧ ಇವ್ರನ್ನ ಬಗ್ಗಿಸ್ಬೇಕಂತೇಳಿ ಸುಟ್ರು, ನಮಗ್ ಗೊತ್ತಾಗ್ಲಿಲ್ಲ. ಅದು ನಮಗ್ ಬೇಡವಾದ ವಿಷಯನೂ ಕೂಡ ಹೌದು. ಈಗ ಅದೇ ಬೆಲೆನ ನೀವು ಹಾಕಿ ಅವ್ರಿಗೆ ಕೊಡ್ತೀರಾ? ತೂಕ ಆಗಿಲ್ಲ ಸರ್ ಫ್ಯಾಕ್ಟ್ರಿಗೆ. ಯಾವುದೋ ಒಬ್ಬ ವ್ಯಕ್ತಿ ಬಡಪಾಯಿ ಒಂದು ವರ್ಷದಿಂದ ಅದಕ್ಕೆ ರಾತ್ರಿ ಬೆಳತನ ನೀರು ಹಾಸಿ ಗೊಬ್ಬರ ಹಾಕಿ ಕಸ ತೆಗೆದು ಇನ್ನೇನೋ ಮಾಡಿ ತನ್ನ ಬೆವರಿನ ಫಲವನ್ನ ನಿರೀಕ್ಷಿಸುವ ಟೈಮ್ನಲ್ಲಿ ನೀವು ಫೈರ್ ಸೆಟ್ ಮಾಡಿದ್ರಿ, ಬೆಂಕಿ ಹಾಕಿದ್ರಿ. ನಿಮ್ಮ ಆಕ್ರೋಶಕ್ಕೆ ನಾವು ಬೆಲೆ ಕೊಡ್ತೀವಿ, ತೊಂದರೆ ಇಲ್ಲ. ನೀವು ಸರ್ಕಾರನ ಬಗ್ಸೋದು ಹೋಗಿ ರೈತರು ರೈತರನ್ನೇ ಬಗ್ಸೋ ಪರಿಸ್ಥಿತಿಗೆ ಬಂದ್ರಲ್ಲ, ಇದು ನಮಗೆ ಸರಿ. ನಾನ್ ನನ್ನ ವ್ಯೂ ಅಲ್ಲಿ ಇದು ಸರಿ ಅಲ್ಲ ಅಂತ ನಾವು ಹೇಳಕತ್ತೀವಿ, ನಿಮ್ಮ ವ್ಯೂ ಅಲ್ಲಿ ಸರಿ ಇರ್ಬೋದು, ನಾವು ತೊಂದರೆ ಇಲ್ಲ. ಈಗ ಆ ವ್ಯಕ್ತಿಗೆ ಯಾರು ಇದನ್ನ ಕೊಡೋರು? ಪರಿಹಾರ ಯಾರು ಕೊಡೋದು? ಸರ್ಕಾರ ಕೊಡ್ಬೇಕಾ? ಸರ್ಕಾರ ಸರ್ಕಾರ ಕೊಡುತ್ತಾ ಅಂತೇಳಿ ನೀವು ಕೊಡಿಸ್ತೀರಿ, ಸರ್ಕಾರದ ಕಡೆಯಿಂದ ನೀವೇನಾದ್ರೂ ಪರಿಹಾರ ಕೊಡಿಸ್ತೀರಾ? ನಿಮ್ಮ ಆಕ್ರೋಶ ಇರಬೇಕಾಗಿರೋದು ಸರ್ಕಾರದ ವಿರುದ್ಧ. ಎಲ್ಲಿಗೆ ಬಂದು ನಿಂತ್ರಿ? ನಮ್ಮವರೇ ನಮಗೆ ಬೆಂಕಿ ಇಡೋ ಪರಿಸ್ಥಿತಿಗೆ. ರೋಡ್ ಬಂದ್ ಮಾಡ್ರಿ, ಬ್ಲಾಕ್ ಮಾಡ್ರಿ, ನಿಮ್ಮ ಆಸೆ ಈಡೇರುವವರೆಗೂ ನೀವು ಬ್ಲಾಕ್ ಮಾಡ್ರಿ. ಅಥವಾ ಅವ್ರಿಗೆ ಹೇಳ್ಬೇಕಾಗಿತ್ತು, ಇನ್ ಇನ್ ಮುಂದೆ ಯಾರಾದ್ರೂ ಕಬ್ಬು ತಗೊಂಬಂದಿರ ಅಂದ್ರೆ ನಾವು ನಿಮಗೆ ಫ್ಯಾಕ್ಟ್ರಿಗೆ ಬೆಂಕಿ ಹಚ್ತೀವಿ, ಅಲ್ಲಿವರೆಗೂ ನಮ್ಮ ಬೆಲೆ ಸಿಗುವವರೆಗೂ ನೀವು ಯಾರು ಕಬ್ಬನ್ನ ಫ್ಯಾಕ್ಟ್ರಿಗೆ ತಗೊಂಬರುವ ಹಾಗಿಲ್ಲ ಅಂತೇಳಿ ಒಂದು ವಾರ್ನಿಂಗ್ ಆದ್ರೂ ಕೊಡ್ಬೋದಿತ್ತು. ಪಾಪ ಯಾರೋ ಕಳಿಸಿದ್ದು ಸರ್. ಒಂದು ದಿನಕ್ಕೆ ಸಂಚನಕ್ಕೆ ಕಸ ತೆಗಿಯಕ್ಕೆ ಬಂದ್ರೆ ಮೂರ್ನೂರ ಐವತ್ತು ನಾಲ್ಕುನೂರು ರೂಪಾಯಿ ಕೇಳ್ತಾರೆ ಸರ್. ಅದು ಹಾಳಾಗಿ ಹೋಯ್ತು, ಒಂದು ವರ್ಷದ ಜೀವನ ಹಾಳಾಗೋಯ್ತು ಒಂದು. ಮೊದಲೇ ರೈತರಿಗೆ ಸರ್ಕಾರ ಸ್ಪಂದಿಸೋದಿಲ್ಲ, ಇನ್ನು ರೈತರು ರೈತರನ್ನೇ ತಿಂದು ಬದುಕೋ ಪರಿಸ್ಥಿತಿ ಬಂತಲ್ಲ. ಕಬ್ಬು ಹೋಯ್ತು, ಟ್ರ್ಯಾಕ್ಟರ್ ಇಪ್ಪತ್ತು ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಟ್ಟು ಟ್ರ್ಯಾಕ್ಟರ್ ಮಾಡಿರ್ತಾರೆ ಸರ್, ಯಾರು ಕೈಯಲ್ಲಿ ಹ್ಯಾಡ್ ಕ್ಯಾಶ್ ಇಟ್ಕೊಂಡಿರೋದಿಲ್ಲ. ಹೋಗಿ ಆ ಫಿಲ್ಮಲ್ಲಿ ತೋರಿಸ್ತಾರಲ್ಲ, ಈ ಆ ರೀತಿ ಯಾರೋ ದುಡ್ಡು ಕೊಟ್ಟು ಟ್ರ್ಯಾಕ್ಟರ್ನ ತಗೊಂಬಂದಿರೋದಿಲ್ಲ. ಆ ರಿಕವರಿ ಆಗ್ಬೇಕಾದ್ರೆ ಪಾಪ ಅವ ಏನ್ ಮಾಡಿರ್ತಾರೆ, ಲೋನ್ ತಗೋಬೇಕಾದ್ರೆ ಹೊಲ ಮನೆಯನ್ನ ಒತ್ತೆ ಇಟ್ಟಿರ್ತಾರೆ ಸರ್ ಬ್ಯಾಂಕಲ್ಲಿ. ಫೈರ್ ಸೆಟ್ಟಿಂಗ್ ಹೋಗ್ಲಿ, ನೀವು ಫ್ಯಾಕ್ಟ್ರಿಯಲ್ಲಿ ನಿಂತಿರ್ತಕ್ಕಂಥ ಕಬ್ಬಿಗೆ ಏನ್ ಮಾಡಿದ್ರಿ? ಫೈರ್ ಸೆಟ್ ಮಾಡಿದ್ರಿ. ಇಲ್ಲಪ್ಪ ನಾವ್ ಯಾರು ನಿಮ್ ಫ್ಯಾಕ್ಟ್ರಿಗೆ ಕಬ್ಬನ್ನ ಕಳ್ಸೋದಿಲ್ಲ, ನಾವು ಕಬ್ಬನ್ನ ಕಳ್ಸೋದಿಲ್ಲ, ನಾವು ಬಂದ್ ಮಾಡ್ತೀವಿ ಅಂತೇಳಿ ನಿಮ್ ನಿಮ್ಮ ಹೊಲಗಳಿಗೆ ಯಾರಾದ್ರೂ ಬೆಂಕಿ ಇಟ್ರಾ?
ಇಡಿ, ನಾ ಕಳ್ಸೋದೇ ಇಲ್ಲ ನಿಮ್ಮ ಫ್ಯಾಕ್ಟ್ರಿಗೆ ಅಂತ ಬೆಂಕಿ ಇಡ್ರಿ ಸರ್. ಯಾರೋ ಒಬ್ಬ ನಿಮ್ಮ ಪ್ರೊಟೆಸ್ಟ್ ಸಲುವಾಗಿ ಯಾರೋ ಒಬ್ಬ ದುಡಿತದ ಬೆವರನ್ನ ಯಾಕೆ ನಾಶ ಮಾಡ್ತೀರಿ? ನಿಮ್ಮ ಮಾತು ಕೇಳಿಲ್ಲ ಅವರು, ಹೋಗ್ರಿ ಫ್ಯಾಕ್ಟ್ರಿ ಮುಂದೆ ಧರಣಿ ಕೂಡ್ರಿ, ನಾವು ಬರ್ತೀವಿ ಧರಣಿ ಕೂಡೋಣ. ಫ್ಯಾಕ್ಟ್ರಿ ಒಳಗೆ ಅವ ಮತ್ತೇನಾದ್ರೂ ಮಾಡ್ಕೋತಾನಲ್ಲ ಸರ್, ಗಾಣದ ಮನಿಗೋ ಬೆಲ್ಲ ಮಾಡಕ್ಕೋ ಎಲ್ಲೋ ಕಳಿಸ್ತಾನೆ ಕಬ್ಬ, ಅದಕ್ಕೆ ನೀವು ಫೈರ್ ಸೆಟ್ ಮಾಡಿದ್ರಲ್ಲ. ಇದು ಇತಿಹಾಸನ ಹೇಳ್ತೈತಿ, ಇತಿಹಾಸ ಮರುಕಳಿಸ್ತೈತಿ ಸರ್. ಹತ್ತೊಂಬತ್ತು ನೂರ ಇಪ್ಪತ್ತೆರಡರೊಳಗೆ ಒಂದ್ಸಲ ಹಿಂಗೆ ಆಗಿತ್ತು. ಗಾಂಧೀಜಿ ಅಸಹಕಾರ ಚಳವಳಿಯನ್ನ ಮಾಡಿದ್ರು. ನಾವು ಫ್ಯಾಕ್ಟ್ರಿಗೆ ಯಾರು ಕಬ್ಬವನ್ನ ಕಳಿಸಬಾರ್ದು ನಾವು ಹೇಳೋವರೆಗೂ ಅಂತೇಳಿ ನೀವೇನಾದ್ರೂ ಮುಖಂಡರು ಅವ್ರಿಗೆ ವಾರ್ನಿಂಗ್ ಕೊಡಬಹುದಾಗಿತ್ತು ಸರ್. ಎಲ್ಲಿದ್ದೋ ಒಬ್ಬ ಬಡಪಾಯಿ ಒಂದ್ ಎಕರೆನೋ ಎರಡು ಎಕರೆನೋ ಇರುತ್ತೆ ಸರ್ ಕಬ್ಬಿಗೆ. ಜೊತೆಗೆ ಯಾರೋ ಒಬ್ಬ ಬಡಪಾಯಿ ನಾಲ್ಕು ಅಥವಾ ಐದು ಎಕರೆ ಇದ್ದವ ತನ್ನ ಆಸ್ತಿಯನ್ನ ಒತ್ತೆ ಇಟ್ಟು ಕಬ್ಬಿನ ಟ್ರ್ಯಾಕ್ಟರ್ನ ತಗೊಂಡಿರ್ತಾನೆ ಸರ್. ಇನ್ನೊಂದು ನಾಲ್ಕು ರೂಪಾಯಿ ದುಡಿಬೋದೇನೋ ಅಂತೇಳಿ ಅದು ಹಿಂಡೋ ಎಮ್ಮೆನ ಕಸ್ಕೊಂಡಂಗೆ ಆಗಿಬಿಡುತ್ತೆ ಸರ್. ಇನ್ನಾದ್ರೂ ವಿಚಾರ ಮಾಡ್ರಿ, ನಾವು ಬೇಡ ಅನ್ನೋದಿಲ್ಲ. ಫೇರ್ ಅಂಡ್ ರಿಮ್ಯುನರೇಟಿವ್ ಪ್ರೈಸ್ ನೀವು ಸ್ಟ್ರೈಕ್ ಮಾಡ್ರಿ, ನಾವು ಬರ್ತೀವಿ, ರೋಡ್ಗಳನ್ನ ಬಂದ್ ಮಾಡೋಣ, ತೊಂದರೆ ಇಲ್ಲ. ಸರ್ಕಾರ ಸರ್ಕಾರ ಮೊದಲೇ ಡನ್ ಸರ್, ಅವ್ರಿಗೆ ಕಿವಿ ಕೇಳಿಸೋದಿಲ್ಲ. ಆದ್ರೆ ಸರ್ಕಾರ ಕಿವಿ ಕೇಳಿಸೋದಿಲ್ಲ ಅಂತೇಳಿ ನಿಮಗೆ ನೀವೇನೇ ದಂಡ ದಂಡನೆ ಕೊಟ್ಕೊಳ್ಳೋದು ಎಷ್ಟರ ಮಟ್ಟಿಗೆ ಸರ್? ಸರ್ಕಾರಕ್ಕೆ ಕೊಡಿ, ಕೇಳ್ರಿ, ಅದಾರಲ್ಲ ಮಿನಿಸ್ಟರ್ ನಿಮ್ಮವರೇ, ಎಲ್ಲ ಜಿಲ್ಲೆಗೂ ಒಬ್ಬೊಬ್ಬರು ಮಿನಿಸ್ಟರ್ ಅದಾರಲ್ಲ, ಹೋಗಿ ಕೂಡ ಅವ್ರ ಮನೆ ಮುಂದೆ ಬನ್ನಿ ಸರ್. ರೈತರ ದಲಿತರ ಆ ಮತ್ತೆ ಹಿಂದುಳಿದವರ ಭಾಗ್ಯದಾತ ಅಂತ ಪ್ರಚಾರ ಮಾಡ್ತಿದ್ರಲ್ಲ, ಬನ್ನಿ ಸರ್, ನಾವೆಲ್ಲ ಹಿಂದುಳಿದವರಿದ್ದೀವಿ, ರೈತರಿದ್ದೀವಿ, ನಮಗೂ ಒಂದು ಫೇರ್ ಅಂಡ್ ರಿಮ್ಯುನರೇಟಿವ್ ಪ್ರೈಸ್ ಅನ್ನ ಕೊಡಿಸ್ರಿ, ಎಲ್ಲಾ ರಾಜ್ಯಗಳದ್ರೊಳಗೆ ಮೂರ್ ಸಾವಿರದ ಐದ್ನೂರ ಇದೆ, ನಮಗೂ ಕೊಡಿಸ್ರಿ ಅಂತೇಳಿ ಕೇಳೋಣ ಸರ್. ಅದು ಬಿಟ್ಟು ನಮ್ಮವರೇ ನಮಗೆ ಬೆಂಕಿ ಹಾಕೋದು ಯಾಕೆ? ನಾನು ಸಬ್ಜೆಕ್ಟ್ ಮಾತಾಡಬಾರ್ದು, ಯಾಕಂದ್ರೆ ನಾನು ಒನ್ ಆಫ್ the ನಾನು ಯೂಟ್ಯೂಬರ್ ಅಲ್ಲ, ನಾನು ಟೀಚರ್ ಮಾತ್ರ. ನನ್ನ ಕ್ಲಾಸ್ ಇರೋದು ಟೀಚ್ ಮಾಡೋದಷ್ಟೇ, ಕಾಂಪಿಟೇಟಿವ್ ಎಕ್ಸಾಮ್ಗೆ ಟೀಚ್ ಮಾಡೋದಷ್ಟೇ. ಬಟ್ ನನಗೆ ಇದು ನೋಡಿದಾಗ ಹಂಗ ಅನಿಸ್ತದೆ, ಯಾಕಂದ್ರೆ ನಾನು ಕೂಡ ಒಬ್ಬ ರೈತನ ಮಗ, ಒಂದ್ ಎಕರೆ ಇರ್ತಕ್ಕಂಥ ವ್ಯಕ್ತಿಯ ಮಗ. ನಮ್ಮ ಅಪ್ಪಾಜಿದು ಕಬ್ಬಿಗೆ ಫ್ಯಾಕ್ಟ್ರಿ ಹೋದಾಗ, ಫ್ಯಾಕ್ಟ್ರಿಗೆ ಕಬ್ಬು ಹೋದಾಗ ಅಲ್ಲಿ ಸೆಟ್ ಫೈರ್ ಬೆಂಕಿ ಹಚ್ಚಲಾಗಿತ್ತು ಅಂತಂದ್ರೆ ನಮಗೆ ಯಾವ ರೀತಿ ನೋವು ಆಗುತ್ತಲ್ಲ ಅದೇ ರೀತಿ ನೋವು ಅವ್ರಿಗೂ ಆಗಿರುತ್ತೆ ಸರ್. ಅವ್ರು ಯಾರನ್ನ ಕೇಳ್ಬೇಕು? ಯಾವ ಆಧಾರದ ಮೇಲೆ ಬೆಲೆಯನ್ನ ಕೇಳ್ಬೇಕು ಸರ್? ಅವ್ರು ಯಾರಿಗೆ ಕೇಳ್ಬೇಕು? ಪರಿಹಾರ ಏನು ನೀವು ಕೊಡ್ತೀರಾ? ಕೊಡಿ ಸರ್. ಮೂರ್ನೂರ ಐದ್ನೂರಕ್ಕೆ ಸ್ಟ್ರೈಕ್ ಕೊಟ್ಟಿದ್ರಲ್ಲ, ನೀವು ಕೊಡ್ರಿ. ಒಂದು ಒಂದು ಡಬ್ಬೆಯಲ್ಲಿ ಎಂಟು ಒಂಬತ್ತು ಟನ್ ಇದೆ ಅಂತ ಹೇಳಿ ತಿಳ್ಕೊಂಡು ಕೊಡ್ರಿ ಸರ್. ಆಗತ್ತಾ? ಬೆಂಕಿ ಹಚ್ಚೋ ಮುಂದೆ ಉದ್ವೇಗದೊಳಗೆ ಏನಾದ್ರೂ ಮಾಡ್ಬಿಡ್ರಿ. ಹತ್ತೊಂಬತ್ತು ನೂರ ಇಪ್ಪತ್ತೆರಡರ ಗಾಂಧೀಜಿನ ಸ್ಟ್ರೈಕ್ ಕೂತಿದ್ರು ಸರ್. ಹತ್ತೊಂಬತ್ತು ನೂರ ಇಪ್ಪತ್ತೊಂದರ ಅಸಹಕಾರ ಚಳವಳಿ, ಅಸಹಕಾರ ಚಳವಳಿ. ಈ ಅಸಹಕಾರ ಚಳವಳಿ ಪರಿಸ್ಥಿತಿ ಏನಾಯ್ತು ಗೊತ್ತಾ? ಚೌರಿ ಚೌರಿ ಅಂತಕ್ಕಂಥ ಒಂದು ಘಟನೆ, ಚೌರಾ ಚೌರಿ ಅಂತೇಳಿ ಒಂದು ಪ್ರದೇಶ ಉತ್ತರ ಪ್ರದೇಶದಲ್ಲಿ, ಅಲ್ಲಿ ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ತಾರೆ, ಸಜೀವ ದಹನ, ಇಪ್ಪತ್ತೆರಡು ಜನ ಇಪ್ಪತ್ತೆರಡು ಮಂದಿನ ಕೊಲ್ತಾರೆ, ಸಜೀವ ದಹನ ಆಗ್ತಾರೆ. ಅವಾಗ ಗಾಂಧೀಜಿ ಸ್ಟ್ರೈಕ್ ಅನ್ನು ವಾಪಸ್ ತಗೋತಾರೆ. ಉದ್ದೇಶ ಏನಾಗಿತ್ತು? ಒಂದು ವರ್ಷದಲ್ಲಿ ಸ್ವತಂತ್ರವನ್ನ ಪಡ್ಕೊಳ್ಬೇಕಾಗಿತ್ತು. ಅಸಹಕಾರ ಚಳವಳಿಯ ಸಹ ಉದ್ದೇಶ ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ಸ್ಟಾರ್ಟಿಂಗ್ ಮಾಡಬೇಕಾದ್ರೆ ಉದ್ದೇಶ ಏನಾಗಿತ್ತು ಅಂದ್ರೆ, ಇಡೀ ರಾಜ್ಯದ ತುಂಬ ಎಲ್ಲ, ಇಡೀ ದೇಶದ ತುಂಬ ಎಲ್ಲ ತಿರುಗಾಡಿ ಫಕೀರ್ನಂತೆ ತಿರುಗಾಡಿದ ಗಾಂಧೀಜಿ ಒಂದು ವರ್ಷದಲ್ಲಿ ನಾನು ನಿಮಗೆ ಸ್ವತಂತ್ರ ಕೊಡಿಸ್ತೀನಿ, ನೀವು ಗೌರ್ಮೆಂಟ್ ಜೊತೆಗೆ ಅಂದ್ರೆ ಇಂಗ್ಲಿಷರ ಜೊತೆಗೆ ಅಸಹಕಾರವನ್ನ, ನಾನ್ ಕೋಆಪರೇಷನ್ ಅನ್ನ ಮಾಡ್ರಿ, ಅಸಹಕಾರವನ್ನ ಅಸಹಕಾರ ಮಾಡ್ರಿ, ಸಹಕಾರ ಕೊಡಬೇಡ್ರಿ ಅಂತೇಳಿ ಕೇಳಿದ್ರು. ಅದಕ್ಕಾಗಿ ನಡೀತು. ಅಲ್ಲಿ ಯಾರೊಬ್ಬ ಪೊಲೀಸು ಒಬ್ಬ ಪ್ರತಿ ಪ್ರತಿಭಟನಾಕಾರರ ಮೇಲೆ ಅಂದಾದುಂದಿ ಹಲ್ಲೆ ಮಾಡಿದ್ರು. ಉದ್ವೇಗಕ್ಕೊಳಗಾಗಿರ್ತಕ್ಕಂಥ ಜನಾಂಗ ಏನ್ ಮಾಡಿತ್ತು ಅಂತಂದ್ರೆ ಇಪ್ಪತ್ ಅದನ್ನ ನಾವು ತಪ್ಪನ್ನೋದಿಲ್ಲ, ನೀವು ಮಾಡಿದ್ದು ತಪ್ಪತ್ತಲ್ಲ ನಾವು ಹೇಳೋದು, ಆದ್ರೆ ನೀವು ಯಾರ ವಿರುದ್ಧ ಮಾಡಕತ್ತೀರಿ ಅನ್ನೋದು ಕ್ವಶನ್. ಚೌರಾ ಚೌರಿಯಲ್ಲಿ ಒಂದು ಪೊಲೀಸ್ ಸ್ಟೇಷನ್ ಇತ್ತು, ಎಲ್ಲ ಪೊಲೀಸರನ್ನು ಒಳಗೆ ಹಾಕಿ ಹೊರಗೆ ಲಾಕ್ ಮಾಡ್ಕೊಂಡು ಬೆಂಕಿ ಹಚ್ಚಿದ್ರು ಸರ್. ಸತ್ತವ್ರು ಯಾರು? ನಮ್ಮವ್ರೆ. ಇಂಗ್ಲೀಷರು ಸತ್ರ ಅಲ್ಲಿ ನಮ್ಮವ್ರೆ. ನೀವು ಮಾಡಿರೋದು ಅದನ್ನೇ. ನಿಮಗೆ ಬೇಕಾಗಿರ್ತಕ್ಕಂಥ ಬೆಲೆಯನ್ನ ಕೇಳಕ್ಕೆ ನೀವು ಸ್ಟ್ರೈಕಿಗೆ ಕೂತ್ರಿ, ತಪ್ಪಲ್ಲ, ಕೊಡಬೇಕು ಗೌರ್ಮೆಂಟು. ಯಾರ್ಯಾರಿಗೋ ಎರಡೆರಡು ಸಾವಿರ ರೂಪಾಯಿ ಕೇಳೋರ್ದಾಗೆಲ್ಲ ಕೊಟ್ರಿ, ಫ್ರೀ ಕೇಳಿರಲಿಲ್ಲ ಬಸ್ ಫ್ರೀ ಕೊಟ್ರಿ, ಕರೆಂಟ್ ಕೇಳಿರಲಿಲ್ಲ ಕರೆಂಟ್ ಫ್ರೀ ಕೊಟ್ರಿ, ಕೊಡಬೇಕಾಗಿತ್ತು ಸರ್ಕಾರ, ಕೊಡದೆ ಕೊಡ್ಲಿಲ್ಲ. ಆದ್ರೆ ನೀವೇನ್ ಮಾಡಿದ್ರಿ? ಉದ್ಯೋಗಕ್ಕೆ ಒಳಗಾದ್ರಿ, ಆಕ್ರೋಶಕ್ಕೆ ಒಳಗಾದ್ರಿ, ಯಾರಿಗೆ ಬೆಂಕಿ ಐತ್ರಿ? ನಿಮ್ಮೊಳಗೆ ಒಬ್ಬ ಇದ್ದ ಸರ್, ಸ್ಟ್ರೈಕಿಗೆ ನಿಮ್ ಜೊತೆನೆ ಬಂದಿರ್ಬೋದು ಮೋಸ್ಟ್ಲಿ ಅವನು, ಅವನ್ ಕಬ್ಬಲ್ಲಿ ಹೋಗಿರೋದ, ಅವನ್ ಬೆಂಕಿ ಹಚ್ಚಿದ್ರಿ. ಕೇವಲ ಕಬ್ಬಿಗೆ ಮಾತ್ರ ಬೆಂಕಿ ಹಚ್ಚಲಿಲ್ಲ ಸರ್, ಈ ವರ್ಷ ಅವ್ನ ಬದುಕಿಗೆ ಬೆಂಕಿ ಹಚ್ಚಿದಂಗೆ ಆಯ್ತು ಸರ್, ಜೀವಂತ ಸುಟ್ಟ ಸರ್ ಅವನು. ಪ್ಲೀಸ್ ದಯವಿಟ್ಟು ಇನ್ ಮುಂದಾದ್ರೂ ಅರ್ಥ ಮಾಡ್ಕೊಳ್ಳಿ. ಯಾಕೆ ಇದನ್ನ ಮಾತನ್ನ ನಾವು ಹೇಳ್ತೀವಿ ಅಂತಂದ್ರೆ ಗೊತ್ತಿರೋದಿಲ್ಲ ಸರ್. ಈ ಈ ಸಿಟ್ಟು ಅನ್ನೋದು ಒಂದು ಸರಿ ದಾರಿಗೆ ಹೋಯ್ತು ಅಂತಂದ್ರೆ ಒಳ್ಳೆ ಕೆಲಸ ಆಗ್ತದೆ ಸರ್. ಸರಿ ದಾರಿಗೆ ಹೋಗದೆ ಇದ್ರೆ ಇಂಥ ಅನಾಹುತಕಾರಿ ಕೆಲಸಗಳಾಗ್ತವೆ. ಜನರನ್ನ ಕರ್ಕೊಂಡ್ ಬಂದ್ರಿ ಸರ್, ಅವ್ರಿಗೊಂದು ಕರೆಕ್ಟ್ ಡೈರೆಕ್ಷನ್ ಅನ್ನ ಕೊಡ್ರಿ. ಸರ್ ಬರ್ರಿ ಸರ್, ಇಂಥಲ್ಲಿ ಹೋಗೋಣ, ಇಂಥ ಮಾಡೋಣ, ಹಿಂಗ್ ಮಾಡೋಣ, ಹಿಂಗ್ ಮಾಡೋಣ ಅಂತೇಳಿ ಹೇಳ್ರಿ. ಯಾಕಂತಂದ್ರೆ ಆ ಜನಕ್ಕೆ ಗೊತ್ತಿರೋದಿಲ್ಲ, ಮುಗ್ದವ್ರು. ನೀವು ಎಲ್ಲಿ ಕರೀತಾರೋ ಅಲ್ಲಿ ಬರ್ತಾರೆ. ಬಂದಾಗ ಡೈರೆಕ್ಷನ್ ಕೊಡೋದು ನಿಮಗೆ ಇರ್ತೈತಿ. ಈ ಮೂರು ಜನ ಇದ್ದಾರಲ್ಲ ಸರ್, ಇವ್ರ ರೀತಿ ಡೈರೆಕ್ಷನ್ ಅನ್ನ ಕೊಡ್ರಿ, ಕರೀರಿ, ಮಾಡ್ರಿ ಸರ್, ಸ್ಟ್ರೈಕ್ ಮಾಡ್ರಿ, ಬೇಡ ಅನ್ನೋದಿಲ್ಲ, ಎಲ್ಲ ಕಡೆನೂ ನಡೀತಿದೆ, ಮಾಡ್ರಿ. ಆದ್ರೆ ಒಬ್ಬ ಬಡ ವ್ಯಕ್ತಿಯ ಬಡ ವ್ಯಕ್ತಿಯ ಬದುಕಿಗೆ ಬೆಂಕಿ ಹಚ್ಚೋದನ್ನ ಸ್ವಲ್ಪ ಕೈ ಬಿಟ್ಟು, ನನಗನ್ನಿಸ್ತದೆ ನಿಮ್ಗೆ ಅದೇ ಸರಿ ಅನಿಸಿತ್ತು ಅಂತಂದ್ರೆ we are not a part of that, ನಾವು ಅದ್ರ ಭಾಗ ಆಗಕ್ಕೆ ಇಷ್ಟ ಆಗೋದಿಲ್ಲ. ನೀವು ರೈತರಾದವರು ಒಂದ್ಸಲ ವಿಚಾರ ಮಾಡ್ರಿ. ಯಾಕಂತಂದ್ರೆ ನಿಮ್ಮ ಪ್ರತಿಭಟನೆಗೆ ಒಂದು ವ್ಯಾಲ್ಯೂ ಇದೆ ಸರ್. ಹೇಳ್ತೀವಿ, ಈ ಫಾರ್ಮ್ಸ್ ಲಾಗಳು ಬಂದಾಗ, ಫಾರ್ಮರ್ಸ್ ಲಾಗಳು ಬಂದಿದ್ದು, ರೈತರ ಕಾನೂನುಗಳು ಬಂದಿದ್ದು, ಕೇಂದ್ರದಲ್ಲಿ ಮೂರು ಕಾನೂನುಗಳನ್ನ ತಗೊಂಬಂದ್ರು. ಅವಾಗನೂ ಕೂಡ ಸ್ಟ್ರೈಕ್ ಆಯ್ತು ಸರ್. ಎಲ್ಲಾ ಕಡೆನೂ ರೋಡ್ಗಳನ್ನ ಬಂದ್ ಮಾಡಿದ್ರು. ಅನಿವಾರ್ಯವಾಗಿ ಸಂಸತ್ತಿನಲ್ಲಿ ಮತ್ತೆ ಬಿಲ್ ಪಾಸ್ ಮಾಡಿದ್ರು, ನಾವು ಮೂರು ಕಾನೂನುಗಳನ್ನ ಹಿಂದ್ ತಗೋತೀವಿ ಅಂತ ಹೇಳಿ. ಮಾಡ್ರಿ ಸರ್ ಆ ರೀತಿ ಸ್ಟ್ರೈಕ್ ಮಾಡ್ರಿ, ಯಾರು ಬೇಡ ಅಂತಾರೆ? ಪ್ರತಿಭಟನೆ ನಮ್ಮ ಹಕ್ಕು, ಆದ್ರೆ ನಮ್ಮನ್ನೇ ನಾವು ನಾಶ ಮಾಡ್ಕೊಳ್ಳೋದು ಸೂಸೈಡ್ ಅಂತ ಹೇಳಿ ಕರಿತೀವಿ. ನಮ್ಮನ್ನೇ ನಾವು ನಾಶ ಮಾಡ್ಕೊಳ್ಳೋದು ಕಾನೂನು ಅಥವಾ ಸಂವಿಧಾನನೂ ಕೂಡ ಇದನ್ನ ಒಪ್ಪೋದಿಲ್ಲ ಅಂತೇಳಿ ನಮಗೆ ಅನಿಸ್ತದ. ಇದು ಸರಿ ಅಂತೇಳಿ ನಿಮಗೆ ಅನಿಸಿತ್ತು ಅಂತಂದ್ರೆ, ನಾವು ಬೆಂಕಿನ ಹಚ್ತೀವಿ ಅಂತಂದ್ರೆ we are not part of that, carry on, then consequences are before you. ಪರಿಣಾಮಗಳು ನಿಮ್ಮ ಮುಂದೆನೇ ಇರ್ತವೆ. ಇತಿಹಾಸ ಹೇಳ್ತದೆ ಸರ್ ಹಂಗೆ, ನಾವು ಇತಿಹಾಸ ಬಿಟ್ಟು ಮಾತಾಡೋದಿಲ್ಲ, ಇತಿಹಾಸ ಮರುಕಳಿಸುತ್ತೈತಿ. ಗಾಂಧೀಜಿ ಕೂಡ ಅದನ್ನೇ ಮಾಡಿದ್ರು. ಒಂದು ವರ್ಷದಲ್ಲಿ ಸ್ವತಂತ್ರವನ್ನ ಪಡ್ಕೊಳ್ಳೋಣ ಅಂತೇಳಿ ಇಪ್ಪತ್ತೊಂದರೊಳಗೆ ಅಸಹಕಾರ ಚಳವಳಿಯನ್ನ ಮುಂದೆ ಮಾಡಿದ್ರು. ಇದೊಂದು ಘಟನೆ ಆದ ತಕ್ಷಣ ಸ್ಟ್ರೈಕ್ ಅನ್ನು ಹಿಂತಕೊಂಡ್ರು. ಈಗ ಯಾವುದೇ ಕೂಡ ಅ ಏನು ಹಿಂಸಾಚಾರದ ಪ್ರತಿಭಟನೆಗಳನ್ನ ಬಹಳ ಬೇಗ ಕ್ರ್ಯಾಕ್ ಡೌನ್ ಮಾಡ್ತಾರೆ ಸರ್ ಸರ್ಕಾರ. ನಿಮ್ಮ ನಿಮ್ಮೊಳಗೇನೆ ಬೆಂಕಿ ಹೆಚ್ಚಿ ಸರ್ಕಾರ ಕ್ರ್ಯಾಕ್ ಡೌನ್ ಮಾಡೋದು ಸರ್.
ಎಲ್ಲಿವರೆಗೂ ನೀವು ಒಂದಿರ್ತೀರೋ ಅಲ್ಲಿವರೆಗೂ ಮಾತ್ರ. ಯಾಕಂದ್ರೆ ನೀವು ಯಾವಾಗ ಬೆಂಕಿ ಹಚ್ತಿರೋ ಅಲ್ಲಿ ನಿಮ್ಮೊಳಗಿನವರೇ ಸರ್ಕೊಂತಾರೆ. ಸ್ಟ್ರೈಕಿಗೆ ನಾ ಬರೋದಿಲ್ಲ ಹೋಗಪ್ಪ ಅಂತಾರೆ, ನನಗೆ ಒಂದ್ ಸಾವಿರನೇ ಕೊಡ್ಲಿ ನಾ ಕಳಿಸ್ತೀನಿ ಅನ್ನೋ ಲೆಕ್ಕಿಗೆ ಬರ್ತಾರೆ sir. Please take a note. ಇದು ಸ್ವಲ್ಪ ಗಣನೀಯವಾಗಿ ತಗೋರಿ, ನಾವು ನೀವು ತಗೋತೀರಿ ಅಂತೇಳಿ ಮಾಡೋದಿಲ್ಲ, ಬಟ್ ನಮಗನ್ಸಿರೋದನ್ನ ನಾವು ಹೇಳ್ತಿದ್ವಿ. ನಾನು ಮಾತಾಡಿದ್ರಲ್ಲಿ ತಪ್ಪು ಇರ್ಬೋದು, ನಾವಿಲ್ಲ ಅಂತ ಹೇಳೋದಿಲ್ಲ. ತಪ್ಪಿದ್ರೆ ನಾವು ನಿಮ್ಮ ಮಗ ಅಂತ ಹೇಳಿ ತಿಳ್ಕೊಂಡು ಕ್ಷಮಿಸ್ರಿ, ಇಲ್ಲ ಅಂತಲ್ಲ. ಬಟ್ ನನಗನ್ಸಿರೋದಂಗೆ ಯಾಕಂತಂದ್ರೆ ಒಂದೊಂದು ಎಕರೆ, ಎರಡೆರಡು ಎಕರೆ, ಅರ್ಧ ಎಕರೆದಲ್ಲಿ ಬೆಳೆದಿರ್ತಾರೆ ಸರ್ ಕಬ್ಬು. ಒಂದು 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 ಟ್ರ್ಯಾಕ್ಟರ್ಗೆ ಎರಡು ಡಬ್ಬಿಯನ್ನು ಜೋಡಿಸಿರ್ತೀವಿ, ಒಂದು ಡಬ್ಬಿಯಲ್ಲಿ ಸಿಲಿಂಗ್ ಹಾಕಿರ್ತಾರೆ ಸರ್, ಅರ್ಧ ಸಿಲಿಂಗ್ ಅವರು ಅರ್ಧ ಸಿಲಿಂಗ್, ಈಗ ಅರ್ಧ ಸಿಲಿಂಗ್ನಷ್ಟು ಬೆಳೆದಿರ್ತಾರೆ ಸರ್, ನಾಲ್ಕು ಐದು ಟನ್ ಬೆಳೆದಿರ್ತಾರೆ. ಒಂದ್ ಹತ್ತು ಸಾವಿರ ಹನ್ನೊಂದು ಸಾವಿರ ಬರ್ತಿರುತ್ತೆ. Loss loss you cannot be fulfil that one loss. ನೀವು ಆ ಅದು ಅಲ್ಲೇ ಅಲ್ಲ ಸರ್, ನನ್ಗೆ ಯಾಕೋ ಹಂಗೆ ಅನಿಸುತ್ತೆ, ನೀವು ಮಾಡ್ತಿರೋ ತಪ್ಪೇನೋ ಅಂತೇಳಿ. ಸ್ಟ್ರೈಕ್ ಮಾಡ್ತಿರೋ ತಪ್ಪು ಅಂತ ಹೇಳತ್ತಿಲ್ಲ, ನೀವು ಮಾಡ್ತಿರೋ ಕೆಲಸ ಈ ಕೆಲಸ ಏನಿದೆ ಇದು ತಪ್ಪು ಅಂತೇಳಿ ಅನಿಸ್ತಿದೆ. ಸರ್ಕಾರ ಗಮನಿಸ್ತಿರ್ತೈತೆ ಸರ್, ಇದು ಮುಂದೆ ಹೋಯ್ತು ಅಂತಂದ್ರೆ ಹೆವಿಲಿ ಕ್ರ್ಯಾಕ್ ಡೌನ್. ನಿಮ್ಮನ್ನ ಅವ್ರು ಬಹಳ ಅದು ಮಾತಾಡೋದಿಲ್ಲ. ಇಲ್ಲಿ ಯಮನೂರೊಳಗೆ ಒಂದ್ಸಲ ಸ್ಟ್ರೈಕ್ ಆಗಿತ್ತು ರೈತರ ದಂಗೆ, ಎಲ್ಲಿ ಮಹದಾಯಿ ಸಲುವಾಗಿ, ಮಹದಾಯಿ ಸಲುವಾಗಿ ಯಮನೂರೊಳಗೆ ಮಣಿ ಹೊಕ್ಕು ಬಡದ್ರು ಸರ್ ಎಲ್ಲಾರು, ಯಾರು ಕೈಯ ಕಾಲ ಮುರಿದವ್ರು ಸರ್ ಅವರು. ಆ ಪರಿಸ್ಥಿತಿ ಕೂಡ ನಿಮಗೂ ಬರುತ್ತೆ. ಅದು ಬರಬಾರ್ದು ಅಂತಂದ್ರೆ ಈ ಕೆಲಸಗಳನ್ನ ಬಿಟ್ಟರೆ ಸ್ಟ್ರೈಕ್ ಮಾಡಕ್ ನೀವು ನಾವು ಬರ್ತೀವಿ, ತೊಂದರೆ ಇಲ್ಲ. ಪ್ರತಿಭಟನೆ ಮೂಲಭೂತ ಹಕ್ಕು ಸರ್ ನಮ್ಮದು, ಸಂವಿಧಾನ ಕೊಟ್ಟದೆ. ಸರ್ಕಾರದ ವಿರುದ್ಧ ಮಾಡೋದಕ್ಕೆ ಹೊರತಾಗಿ ನಮ್ಮ ವಿರುದ್ಧ ನಾವೇ ಸ್ಟ್ರೈಕ್ ಮಾಡೋದಂದ್ರೆ ಹೆಂಗೆ? ನಾವು ಮಾಡಿರೋದು ಅದೇ ಅಲ್ಲ. ನಾನು ಸಣ್ಣವನು, ನನಗೆ ತಿಳಿದಷ್ಟು ಹೇಳಿದೀನಿ. ಪರಿಹಾರ ನಿಮ್ಮ ಕಡೆ, ನೀವು ಹೆಂಗೆ ವಿಚಾರ ಮಾಡ್ತೀರೋ ಅದರ ಆಧಾರದ ಮೇಲೆ. ತಪ್ಪಲ್ಲ. ಇದೇ ಯಾವುದು ಗುರುಜಿ ಅವರು ಏನ್ ಮಾಡಿದ್ರು ಅಂತಂದ್ರೆ, ಉಗಾರ್ ಫ್ಯಾಕ್ಟರಿಯಲ್ಲಿ ಕಡಿಮೆ ಬೆಲೆ ಕೊಡ್ತಿದ್ರು, ಅಲ್ಲಿ ಸ್ಟ್ರೈಕ್ ಅಲ್ಲಿ ಏನ್ ಮಾಡಿದ್ರು ಅಂತಂದ್ರೆ ಆ ಮಾಲಕನ ಕರೆಸಿ ಮಾತಾಡಿ ಬೆಲೆನ ಫಿಕ್ಸ್ ಮಾಡಿದ್ರು. ನಿಮ್ ಮೂಗ್ ಹಿಡಿಬೇಕಾರೋ ಜಾಗ ಯಾವ್ದು ಸರ್? ನನಗೆ ಅದೇ ಅರ್ಥ ಆಗ್ತಿಲ್ಲ. ನಗೋ ವಿಚಾರನೂ ಅಲ್ಲ, ಬಟ್ ನನಗದ್ರ ಹಾಸ್ಯಾಸ್ಪದ ಅನಿಸ್ತೈತಿ. ನಮಗ್ ನಾವೇ ಬೆಂಕಿ ಹಚ್ಕೊಳ್ಳೋದ, ಹೋಗ್ರಿ ಬೇಡ ಅಂತಂದ್ರೆ ಪಾಪ ಫ್ಯಾಕ್ಟ್ರಿ ಬಂದ್ ಫ್ಯಾಕ್ಟ್ರಿ ಬಂದಿರೋದವ್ರು ನಿಮ್ ಮಾತು ಮೀರಿ ಬಂದರೋ ಅಥವಾ ನಿಮ್ ಮಾತಿಗೆ ನೀವು ಕೊಡೋ ಕರೆಕ್ಕಿಂತನೂ ಮೊದಲು ಬಂದರೋ ಅದು ನಮಗ್ ಗೊತ್ತಿಲ್ಲ. ಯಾಕಂತಂದ್ರೆ ಏನಾಯ್ತು ಅಂದ್ರೆ ಮೂರ್ ಸಾವಿರದ ಮೂರ್ನೂರು ಡೇಟ್ ಫಿಕ್ಸ್ ರೇಟ್ ಫಿಕ್ಸ್ ಆದ ನಂತರ ಸ್ಟ್ರೈಕ್ ಅನ್ನ ಹಿಂತಕೊಂಡ್ರು ಗುರ್ಲಾಪುರದಲ್ಲಿ. ಸ್ಟ್ರೈಕ್ ಅನ್ನ ಹಿಂತಕೊಂಡ ನಂತರ ಮೋಸ್ಟ್ಲಿ ಎಲ್ಲಾ ಕಡೆನೂ ಮೂರ್ ಸಾವಿರದ ಮೂರ್ನೂರ ಆಗೈತೆ ಅಂತೇಳಿ ತಿಳ್ಕೊಂಡು ಅವ್ರು ಏನಾದ್ರು ಕಳಿಸಿರ್ಬೋದು ಬಿಲ್ಲನ್ನ. ನೀವು ಮೂರ್ ಸಾವಿರದ ಐದ್ನೂರಕ್ಕೆ ಡಿಮ್ಯಾಂಡ್ ಇಟ್ಟಿದ್ದವ್ರಿಗೆ ಗೊತ್ತಿರ್ಲಿಕ್ಕಿಲ್ಲ. ಒಂದ್ಸಲ ನೀವು ವಾರ್ನಿಂಗ್ ಮಾಡ್ಬೋದಾಗಿತ್ತು, ಮಾಸ್ ಮೀಡಿಯಾಗಳಿವೆ. ಯಾಕೆ ಸರ್ ಇದೆಲ್ಲ? ಯಾರೋ ಒಬ್ಬ ಬಡವ ಬದುಕಿ ಬಡವ ಬೆಳೆದ ಬೆಳೆನ ನೀವು ಬೆಂಕಿ ಹಚ್ತೀರಿ ಅಂತಂದ್ರೆ ಆ ಬೆಳೆಗೆ ಮಾತ್ರ ಬೆಂಕಿ ಹಚ್ಚಿರೋದಿಲ್ಲ, ಅವನ ಬದುಕಿಗೆ ಬೆಂಕಿ ಹಚ್ಚಿರ್ತೀರಿ. ನಮ್ಮವ್ರೆ ಕಲ್ಲು ಇಡ್ತಿದ್ದೀರಿ ಸರ್, ನಾವು ನೋಡ್ತಿದ್ವಿ ವಿಡಿಯೋ, ಕಲ್ಲು ಇಡ್ತಿದ್ರಿ ವಿಡಿಯೋ. ಅಲ್ಲಿ ನಿಮ್ಮವನೇ ಒಬ್ಬ ಟ್ರ್ಯಾಕ್ಟರ್ದಾಗ ಡ್ರೈವರ್ ಇದ್ದಾನೆ ಸರ್, ನಿಮ್ಮವನೇ. ಜೀವ ಹೋಯ್ತು ಅಂತಂದ್ರೆ ಬೆಲೆನೇ ಇಲ್ವಾ ಅದಕ್ಕೆ? ಕಲ್ಲು ಇಡ್ತಿದ್ರಿ ದೂರ ನಿಂತು, ಅವ ಟ್ರ್ಯಾಕ್ಟರ್ ಹೊರಗೆ ತಕೊಳಕತ್ತಾನ.
ಅವನು ತನ್ನ ಜೀವವನ್ನ ಒತ್ತೆ ಇಟ್ಟು ಏನ್ ಮಾಡಕತ್ತಾನ ಅಂತಂದ್ರೆ ಬೆಳೆದ ಬೆಳೆಯನ್ನು ಹೊರಗೆ ತೆಗಿಯಾಕತ್ತಾನೆ, ಜೊತೆಗೆ ತನ್ನ ಬಂಡವಾಳವನ್ನು ಕೂಡ ಹೊರಗೆ ತೆಗಿಯಾಕತ್ತಾನೆ ಸರ್. ಅವನು ಅವನು ಬಂಡವಾಳ ಹಾಕಿ ಟ್ರ್ಯಾಕ್ಟರ್ ತಗೊಂಡಿರ್ತಾನೆ ಮೂವತ್ತು ಮೂವತ್ತೈದು ಲಕ್ಷ ಸರ್. ಬದುಕಿನ ಪೂರ್ತಿ ದುಡಿದ್ರು ಮತ್ತೊಬ್ಬರು ಒಂದು ಜೀತ ಇದ್ರು ಸರ್ ಆಗೋದಿಲ್ಲ, ಮಾರ್ಬೇಕಾಗತ್ತೆ ಅವ್ನ ಕಿಡ್ನಿ. ವಿಚಾರ ಮಾಡ್ರಿ, ನೀವು ಮಾಡೋದು ಎಷ್ಟರ ಮಟ್ಟಿಗೆ ಸರಿನೋ ಇಲ್ಲ. ಈಗ ಸ್ಟ್ರೈಕ್ ಮಾಡೋದು ಓಕೆ, ನಾವು ಒಪ್ಕೊಂತೀವಿ, ಬಟ್ ಈ ರೀತಿ ಸ್ಟ್ರೈಕ್ ಮಾಡೋದು ನಮಗೆ ಸರಿ ಅನಿಸಿಲ್ಲ. ನಮ್ಮ ಕಡೆ ತಪ್ಪಾಗಿತ್ತು ಅಂದ್ರೆ ಕ್ಷಮಿಸ್ರಿ, ಬಟ್ ನೀವು ಸರಿ ಅಂತೇಳಿ ನೀವು ಅನ್ಕೊಂಡಿದ್ರೋ ಅದು ಖಂಡಿತ ತಪ್ಪು ಅಂತ ನೋಡಿ ಇನ್ನೊಂದ್ಸಲ ವಿಚಾರ ಮಾಡಿ. ಧನ್ಯವಾದ.